ನಮಸ್ಕಾರ ವೀಕ್ಷಕರೇ, ಒಂದು ಕಡೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅನ್ನ ಗೆದ್ದ ನಂತರ ಗಿಲ್ಲಿ ನಟ ಅವರ ಕ್ರೇಜ್ ಹೇಗಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಅವರಿಗೆ ಒಂದು ದಿನ ಬಿಡುವು ಸಿಗ್ತಾ ಇಲ್ಲ. ಬ್ಯಾಕ್ ಟು ಬ್ಯಾಕ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಸ್ಯಾಂಡಲ್ವುಡ್ನ ನಟ ನಟಿಯರು, ರಾಜಕೀಯ ಗಣ್ಯಾತಿ ಗಣ್ಯರನ್ನ ಭೇಟಿಯಾಗ್ತಿದ್ದಾರೆ. ಜೊತೆಗೆ ಅವರನ್ನ ನೋಡೋದಕ್ಕೆ ಅಂತ ಬರುವಂತಹ ಅಭಿಮಾನಿಗಳಿಗೂ ಕೂಡ ನಿರಾಸೆ ಮಾಡದೆ ತಮ್ಮ ಆರೋಗ್ಯ ಸರಿ ಇಲ್ಲದಿದ್ರೂ ಕೂಡ ಟೈಮ್ ಕೊಟ್ಟು ಅವರನ್ನ ಮೀಟ್ ಆಗ್ತಿದ್ದಾರೆ. ದಿನದಿಂದ ದಿನಕ್ಕೆ ಗಿಲ್ಲಿ ನಟ ಅವರ ಜನಪ್ರಿಯತೆ ಹೆಚ್ಚಾಗ್ತಾನೇ ಇದೆ. ಆದರೆ ಈ ನಡುವೆ ಗಿಲ್ಲಿ ನಟ ಅವರಿಗೆ ಬೇಸರ ತರಿಸುವಂತಹ ಒಂದು ಬೆಳವಣಿಗೆ ಆಗಿದೆ. ಅದೇನಪ್ಪಾ ಅಂದ್ರೆ, ಗಿಲ್ಲಿ ನಟ ಅವರ ಟ್ಯಾಟೋ ಹಾಕಿಸ್ಕೊಂಡಿದ್ದಂತಹ ಅಭಿಮಾನಿಯೋರ್ವ ಗಿಲ್ಲಿ ನಟ ಅವರ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದು ಒಂದಷ್ಟು ಆರೋಪಗಳನ್ನ ಕೂಡ ಮಾಡ್ತಿದ್ದಾರೆ. ಹೌದು, ನಿಮ್ಮೆಲ್ಲರಿಗೂ ನೆನಪಿರಬಹುದು, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಅವರ ಕಾಮಿಡಿ ಪಂಚ್, ಡೈಲಾಗ್ಸ್ ಮತ್ತು ಅವರ ವ್ಯಕ್ತಿತ್ವಕ್ಕೆ ಮಾರು ಹೋಗಿ ಹೊರಗಡೆ ಇದ್ದಂತಹ ಲಕ್ಷಾಂತರ ಮಂದಿ ಅವರ ಅಭಿಮಾನಿಗಳಾಗ್ತಾರೆ. ಆ ಪೈಕಿ ವ್ಯಕ್ತಿಯೊಬ್ಬರು ತಮ್ಮ ಕೈಯ ಮೇಲೆ ಗಿಲ್ಲಿ ನಟ ಅವರ ಫೋಟೋ ಟ್ಯಾಟೋ ಹಾಕಿಸ್ಕೊಂಡಿದ್ರು, ಜೊತೆಗೆ ಹೆಸರನ್ನ ಕೂಡ ಬರೆಸ್ಕೊಂಡಿದ್ರು. ಇವತ್ತು ಅದೇ ವ್ಯಕ್ತಿ ಗಿಲ್ಲಿ ನಟ ಅವರ ವಿರುದ್ಧ ತಿರುಗಿ ಬಿದ್ದಿದ್ದು, ಗಿಲ್ಲಿಯ ವಿರುದ್ಧ ಸಾಕಷ್ಟು ಆರೋಪಗಳನ್ನೇ ಮಾಡ್ತಾ ಇದ್ದು ದೊಡ್ಡ ವಿವಾದವನ್ನೇ ಸೃಷ್ಟಿ ಮಾಡಿದೆ. ಬಿಗ್ ಬಾಸ್ ಮನೆ ಒಳಗಡೆ ಟ್ಯಾಟೋ ಹಾಕಿಸ್ಕೊಂಡು ಬಂದಿದ್ದಂತಹ ವ್ಯಕ್ತಿಯನ್ನ ನೋಡಿ ಗಿಲ್ಲಿ ನಟ ಭಾವುಕರಾಗಿ ಮನೆಯಿಂದ ಹೊರ ಹೋದ ತಕ್ಷಣ ಅವರನ್ನ ಮೀಟ್ ಆಗ್ಲೇಬೇಕು ಅಂತ ಹೇಳಿದ್ರು. ಆದ್ರೆ ಇದುವರೆಗೂ ಕೂಡ ಗಿಲ್ಲಿ ನಟ ಟ್ಯಾಟೋ ಹಾಕಿಸ್ಕೊಂಡಿದ್ದಂತಹ ಇವರನ್ನ ಭೇಟಿಯಾಗಿಲ್ಲ. ಇದು ಇವರ ಕೋಪಕ್ಕೆ ಕಾರಣವಾಗಿದೆ. ಬಿಗ್ ಬಾಸ್ ಮುಗ್ದು ಎಷ್ಟು ದಿನ ಆಯಿತು, ಆದ್ರೂ ಕೂಡ ಗಿಲ್ಲಿ ನಟ ಬಂದು ನನ್ನನ್ನು ಮೀಟ್ ಮಾಡಲಿಲ್ಲ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಗಿಲ್ಲಿ ಅಭಿಮಾನಿಗಳನ್ನ ಮರ್ತು ಹೋಗಿದ್ದಾರೆ. ಅವರಿಗೆ ಬೇಕಾದವರನ್ನ ಮಾತ್ರ ಮೀಟ್ ಮಾಡ್ತಿದ್ದಾರೆ. ಮೊದಲು ಅಭಿಮಾನಿಗಳನ್ನ ಸಂಪಾದನೆ ಮಾಡಿ, ಅಭಿಮಾನಿಗಳನ್ನೇ ಉಳಿಸ್ಕೊಳ್ತಿಲ್ಲ ಅಂತಂದ್ರೆ ಎಲ್ಲಿಂದ ನೀವು ಬೆಳಿತೀರಿ? ದುಡ್ಡಿರೋರನ್ನ ಮಾತ್ರ ಗಿಲ್ಲಿ ಮೀಟ್ ಮಾಡ್ತಿದ್ದಾರೆ. ಟ್ಯಾಟೋ ಹಾಕಿಸ್ಕೊಂಡವರನ್ನ ಗಿಲ್ಲಿ ಮೀಟ್ ಮಾಡಲಿಲ್ಲ. 50 ಕೋಟಿ ಓಟ್ಗೆ ಅಭಿಮಾನಿಗಳು ಬೇಕಾಯ್ತು, ಆದರೆ ಅಭಿಮಾನಿಗಳನ್ನ ಮೀಟ್ ಮಾಡೋಕೆ ಮಾತ್ರ ಆಗಲ್ವಾ ಅಂತ ಹೇಳಿ ಸಂದರ್ಶನವೊಂದರಲ್ಲಿ ಟ್ಯಾಟೂ ಅಭಿಮಾನಿ ಮಾತನಾಡಿದ್ದಾರೆ. ಈತನ ಮಾತುಗಳು ವೈರಲ್ ಆಗ್ತಾ ಇದ್ದ ಹಾಗೆ ಗಿಲ್ಲಿ ನಟ ಅವರ ಅಭಿಮಾನಿಗಳು ಈತನ ಮೇಲೆ ಗರಂ ಆಗಿದ್ದಾರೆ. ಒಂದಷ್ಟು ಕಮೆಂಟ್ಸ್ ಕೂಡ ಹರಿದಾಡ್ತಾ ಇದೆ. ಅದೇನಪ್ಪಾ ಅಂದ್ರೆ, ಟ್ಯಾಟೋ ಹಾಕಿಸ್ಕೊಳ್ಳಿ ಅಂತ ಗಿಲ್ಲಿ ನಟ ಹೇಳಿದ್ರಾ ಅಥವಾ ಬಂದ ಕೂಡಲೇ ನಿಮ್ಮನ್ನ ಭೇಟಿ ಆಗ್ಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ನಾವೆಲ್ಲರೂ ನೋಡ್ತಾ ಇರೋ ಹಾಗೆ ಬಿಡುವಿಲ್ಲದ ಕಾರ್ಯಕ್ರಮಗಳಲ್ಲಿ ಗಿಲ್ಲಿ ನಟ ಬ್ಯುಸಿ ಆಗಿರೋದ್ರಿಂದ ಅವರ ಆರೋಗ್ಯ ಕೂಡ ಸರಿ ಇಲ್ಲ. ಹಾಗಾಗಿ ಅಭಿಮಾನಿಗಳನ್ನ ಮೀಟ್ ಮಾಡುವಂತಹ ಕೆಲಸವನ್ನ ಮುಂದಿನ ದಿನಗಳಲ್ಲೂ ಕೂಡ ಅವರು ಮಾಡ್ತಾರೆ ಅನ್ನೋ ಮಾಹಿತಿ ಇದೆ. ಇದೆಲ್ಲದರ ನಡುವೆಯೂ ಗಿಲ್ಲಿ ನಟ ಅವರ ಬಗ್ಗೆ ಈ ರೀತಿ ಮಾತನಾಡ್ತಿರೋದು ಸರಿಯಲ್ಲ ಅಂತ ಮತ್ತೊಂದಷ್ಟು ಮಂದಿ ಕಮೆಂಟ್ ಮಾಡ್ತಿದ್ದಾರೆ. ಅವರು ಸ್ವಲ್ಪ ಸುಧಾರಿಸಿಕೊಂಡ ನಂತರ ನಿಮ್ಮನ್ನು ಕೂಡ ಮೀಟ್ ಆಗೇ ಆಗ್ತಾರೆ, ಅಷ್ಟರಲ್ಲಿ ಯಾಕಿಷ್ಟು ಆತುರ, ಇದು ನಿಜವಾದ ಅಭಿಮಾನ ಅಲ್ಲ, ಫೇಕ್ ಅಭಿಮಾನ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಇನ್ನೊಂದಷ್ಟು ಮಂದಿ, ನಾವು ಸಾಕಷ್ಟು ಹೀರೋ ಹೀರೋಯಿನ್ಸ್ ಅಥವಾ ಸೆಲೆಬ್ರಿಟಿಗಳನ್ನ ಇಷ್ಟಪಟ್ಟು ಅವರ ಫೋಟೋವನ್ನ ಟ್ಯಾಟೂ ಹಾಕಿಸ್ಕೊಂಡಿರ್ತೀವಿ. ಹಾಗಂತ ಅವರು ಎಲ್ಲ ಬಂದು ನಮ್ಮನ್ನ ಮೀಟ್ ಮಾಡಲಿ ಅಂತ ನಾವು ಬಯಸ್ತೀವ? ನಮ್ಮ ಅಭಿಮಾನಕ್ಕೋಸ್ಕರ, ಅವರ ಮೇಲಿನ ಪ್ರೀತಿ ಗೌರವಕ್ಕೋಸ್ಕರ ನಾವು ಟ್ಯಾಟೂ ಹಾಕಿಸ್ಕೊಳ್ತೀವಿ. ಅವರು ನಮ್ಮನ್ನ ಬಂದು ಮೀಟ್ ಮಾಡಲಿ ಅಲ್ಲ ಅಂತ ಹೇಳಿ ಟಾಂಗ್ ಕೊಟ್ಟಿದ್ದಾರೆ. ಹಾಗೆಯೇ ಅಭಿಮಾನಿ ಆದವನಿಗೆ ಏನು ಫಲಾಪೇಕ್ಷೆ ಇರಬಾರ್ದು, ಅಂದ್ರೆ ನಿರೀಕ್ಷೆಗಳನ್ನ ಇಟ್ಕೊಂಡು ಒಬ್ಬರ ಅಭಿಮಾನಿ ಆಗಬಾರದು ಅಂತ ಹೇಳಿ ಇನ್ನೊಂದಷ್ಟು ಮಂದಿ ಕಮೆಂಟ್ ಮಾಡಿದ್ದು, ಈತ ಗಿಲ್ಲಿ ನಟ ಅವರ ನಿಜವಾದ ಅಭಿಮಾನಿಯೇ ಅಲ್ಲ ಅಂತ ಕಿಡಿಕಾರ್ತಿದ್ದಾರೆ. ಇನ್ನು ಗಿಲ್ಲಿ ನಟ ಅವರು ಈ ಬೆಳವಣಿಗೆಯ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಕಾದ್ ನೋಡಬೇಕಿದೆ. ಹಾಗೆಯೇ ನಿಮ್ಗೆ ಈ ಟ್ಯಾಟೂ ಅಭಿಮಾನಿಯ ಬಗ್ಗೆ ಮತ್ತು ಇತರ ಮಾತುಗಳ ಬಗ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ.